ಜಗನ್ನಾಥಪುರ ಎನ್ನುವ ಗ್ರಾಮದಲ್ಲಿ ಕೀರ್ತಿ ಅವಳ ಗಂಡ ರಾಜೇಶ್ ಮತ್ತು ಮಕ್ಕಳಾದ ಚಿನ್ನು ಚಿನ್ನಿ ಜೊತೆ ಸೇರಿ ಒಂದು ಮಣ್ಣಿನ ಮನೆಯಲ್ಲಿ ಜೀವನವನ್ನು ಮಾಡ್ತಾ ಇದ್ರು. ಅದು ಮಳೆಕಾಲ ಆದ ಕಾರಣ ಮನೆಯೆಲ್ಲ ಸೋರ್ತಾ ಇತ್ತು. ಅದು ಮಣ್ಣಿನ ಮನೆ ಆದದ್ರಿಂದ ಮಣ್ಣೆಲ್ಲ ಬಿರುಕು ಬಿಡ್ತಾ ಇತ್ತು. ಆವಾಗ್ಲೇ ಕವರುಗಳೆಲ್ಲ ತಂದು ಎಷ್ಟೇ ಮುಚ್ಚಿ ಏನೇನೋ ಮಾಡಿದ್ರೂ ಕೂಡ ನೀರು ಸೋರ್ತಾನೇ ಇತ್ತು. ಅದರಿಂದ ಅವರು ತುಂಬಾ ತೊಂದರೆಗೆ ಒಳಗಾಗಿದ್ರು. ಮಳೆ ಎಡೆಬಿಡದೆ ಬೀಳುತ್ತಿರುವ ಕಾರಣದಿಂದ ಮನೆಯೊಳಗೆ ನೀರು ಬಂದು ಮನೆ ಕೂಡ ಬಿದ್ದೋಯಿತು. ಮಳೆಯಲ್ಲಿ ಎಲ್ಲಿರ್ಬೇಕು ಅಂತ ಗೊತ್ತಾಗದೆ ಮನೆಯ ಹೊರಗಡೆ ಬಂದು ಇದ್ರು. ಹೀಗೆ ಮಕ್ಕಳ ಜೊತೆ ಕೀರ್ತಿ ರಾಜೇಶ್ ತುಂಬಾನೇ ಕಷ್ಟಪಡ್ತಾ ಇದ್ರು. ಕೀರ್ತಿ, ಅಲ್ನೋಡು, ದೂರದಲ್ಲಿ ದೇವಸ್ಥಾನ ಕಾಣ್ತಾ ಇದೆ. ಅಲ್ಲಿಗೋಗಿ ನಾವು ನಮ್ಮ ಮಕ್ಕಳ ಜೊತೆ ಇರೋಣ. ಇಲ್ಲದಿದ್ರೆ ಈ ಮಳೆಯಲ್ಲಿ ನಾವು ಎಲ್ಲಿರೋದು? ಅದರಿಂದ ನಾವು ಆ ದೇವಸ್ಥಾನದಲ್ಲಿ ವಿಶ್ರಾಂತಿ ತಗೊಳ್ಳೋಣ. ಅಯ್ಯೋ ಅದಲ್ಲ ರೀ, ಅದು ದೇವಸ್ಥಾನ ಅಲ್ವಾ? ಯಾರಾದ್ರೂ ಏನಾದ್ರೂ ಹೇಳ್ತಾರೋ ಏನೋ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಆಮೇಲೆ ಅಲ್ಲಿಂದ ಹೊರಟೋಗೋಣ. ಆ ಸರಿ ರೀ. ಹೀಗೆ ಬೀಳುತ್ತಿರುವ ಮಳೆಯಲ್ಲಿ ಮಕ್ಕಳನ್ನು ಅವರ ಮಡಿ ಮೇಲೆ ಮಲಗಿಸ್ಕೊಂಡು ತುಂಬಾ ಕಷ್ಟಪಟ್ಟು ಆ ದೇವಸ್ಥಾನದಲ್ಲಿ ಇದ್ರು. ಎಷ್ಟೊತ್ತು ನೋಡಿದ್ರೂ ಕೂಡ ಮಳೆ ಎಡೆಬಿಡದೆ ಬೀಳ್ತಾ ಇತ್ತು. ಹೀಗೆ ಮರುದಿನ ಉದಯವಾಯಿತು. ಮರುದಿನ ಬೆಳಿಗ್ಗೆ ತುಂಬಾ ಜನರು ದೇವಸ್ಥಾನಕ್ಕೆ ಬಂದ್ರು. ಅಲ್ಲಿ ಇವರು ಇರುವುದನ್ನು ನೋಡಿ ತುಂಬಾ ಜನರು ಇವರನ್ನೇ ನೋಡ್ತಾ ಇದ್ರು. ಅಷ್ಟೊಂದು ಮಳೆ ಬೀಳ್ತಾ ಇದ್ರು ಕೂಡ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಕಡಿಮೆ ಆಗಲೇ ಇಲ್ಲ. ಬರುವ ಜನರು ಇವರನ್ನು ನೋಡ್ತಾನೇ ಇದ್ರು. ಅದರಿಂದ ದೇವಸ್ಥಾನದ ಪುರೋಹಿತರು, ಯಾರ್ ನೀವು? ಇಲ್ಲೇನ್ ಮಾಡ್ತಾ ಇದ್ದೀರಾ? ಯಾಕೆ ಇಲ್ಲಿಗ್ ಬಂದ್ರಿ? ನಾವು ಪಕ್ಕದ ಬೀದಿಯಲ್ಲೇ ಇರೋದು. ನಿನ್ನೆ ರಾತ್ರಿ ಬಿದ್ದ ಮಳೆಗೆ ನಮ್ಮ ಮನೆ ಬಿದ್ದೋಯ್ತು. ಎಲ್ಲಿಗೋಗೋದು ಅಂತ ಗೊತ್ತಾಗದೆ ನಿನ್ನೆ ರಾತ್ರಿ ಮಕ್ಕಳನ್ನ ಕರ್ಕೊಂಡು ಈ ದೇವಸ್ಥಾನದೊಳಗೆ ಬಂದು ಎಲ್ಲಿಗೋಗೋದು ಅಂತ ಗೊತ್ತಾಗದೆ ಆ ದೇವರೇ ನಮಗೇನಾದ್ರೂ ದಾರಿ ತೋರಿಸ್ಬೇಕು ಅಂತ ಆ ದೇವರನ್ನೇ ನಂಬಿ ಈ ಸನ್ನಿಧಾನದೊಳಗೆ ಬಂದಿದ್ದೀವಿ. ನೀವು ಹೇಳೋದೇನೋ ನಿಜಾನೇ, ಆದ್ರೆ ನೀವು ಇಲ್ಲಿರುವುದರಿಂದ ಬರುವಂತ ಭಕ್ತರಿಗೆ ತೊಂದರೆ ಆಗ್ತಾ ಇದೆ ಅಲ್ವಾ? ನೀವು ನಿಮ್ಮ ವಸ್ತುಗಳನ್ನೆಲ್ಲ ಎತ್ಕೊಂಡು ಈ ದೇವಸ್ಥಾನದೊಳಗೆ ಬಂದಿದ್ದೀರಾ. ಈ ದೇವಸ್ಥಾನ ತುಂಬಾ ಚಿಕ್ಕದು. ಈ ವಸ್ತುಗಳನ್ನೆಲ್ಲ ಇಟ್ಕೊಂಡು ನೀವು ಇಲ್ಲೇ ಇದ್ರೆ ಬರುವ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಅಲ್ವಾ? ಆದ್ರಿಂದ ಆದಷ್ಟು ಬೇಗ ನೀವೆಲ್ಲರೂ ಇಲ್ಲಿಂದ ಹೊರಟೋಗೋದು ತುಂಬಾ ಉತ್ತಮ. ಆ ಸರಿ ಪುರೋಹಿತರೆ, ನಮಗೆ 1 ಗಂಟೆಗಳ ಕಾಲ ಕಾಲಾವಕಾಶ ಕೊಡಿ. ಎಲ್ಲಾದ್ರೂ ಮನೆ ಇದ್ರೆ ಹುಡ್ಕೊಂಡ್ ಬರ್ತೀವಿ. ನಮ್ಮ ಮಕ್ಕಳನ್ನ ಇಲ್ಲೇ ಬಿಟ್ಟೋಗ್ತೀವಿ. ಸ್ವಲ್ಪ ನಾವು ಬರುವ ತನಕ ನೋಡ್ಕೋಬೋದಾ? ಹೀಗೆ ಕೀರ್ತಿ ಮತ್ತು ರಾಜೇಶ್ ಈ ಮಳೆಯಲ್ಲೇ ಎಲ್ಲಾದ್ರೂ ಉಳ್ಕೊಳ್ಳೋಕೆ ಒಂದು ಸ್ಥಳ ಸಿಗುತ್ತಾ ಅಂತ ಹುಡ್ಕ್ಲಿಕ್ಕೆ ಹೋದ್ರು. ಹೀಗೆ ಎಲ್ಲಾದ್ರೂ ಮನೆ ಸಿಗುತ್ತಾ ಅಂತ ಹುಡ್ಕೊಂಡು ದಾರಿ ಉದ್ದಕ್ಕೂ ನೋಡ್ತಾ ಹೋದವರಿಗೆ ರಸ್ತೆಯಲ್ಲಿ ದೊಡ್ಡದಾದ 2 ಸಿಮೆಂಟ್ ಪೈಪನ್ನು ನೋಡಿದ್ರು. ಅದರ ಒಳಗೆ ನೀರಿಲ್ಲದ ಕಾರಣ ಆ ಮಳೆಯಲ್ಲಿ ಇದರೊಳಗೆ ಬಂದು ಇರುವುದು ಉತ್ತಮ ಅಂತ ಆಲೋಚನೆ ಮಾಡಿ ತೀರ್ಮಾನವನ್ನು ಮಾಡಿದ್ರು. ರೀ, ಈ ಪೈಪ್ನ ನೋಡಿದ್ರ? ನಮ್ಮ ಇಬ್ಬರು ಮಕ್ಕಳು ಕೂಡ ತುಂಬಾ ಸಂತೋಷವಾಗಿ ಇದರಲ್ಲಿ ಆರಾಮವಾಗಿ ನಿದ್ರೆ ಮಾಡ್ಬೋದು. ನಾವು ಕೂಡ ಇಲ್ಲೇ ಇರ್ಬೋದು. ಇದ್ರೊಳಗೆ ನೀರೇ ಬರ್ತಾ ಇಲ್ಲ.
ಸದ್ಯಕ್ಕೆ ನಮಗೆ ಇದೇ ಸಾಕು. ಬೇರೆ ಎಲ್ಲಾದ್ರೂ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಬಾಡಿಗೆ ಕಟ್ಬೇಕು. ಇವಾಗ ನಾವಿರುವ ಪರಿಸ್ಥಿತಿಯಲ್ಲಿ ಬಾಡಿಗೆ ಕಟ್ಲಿಕ್ಕೆ ಕೂಡ ನಮ್ಮಿಂದ ಸಾಧ್ಯ ಇಲ್ಲ. ನೀನು ಹೇಳೋದು ಕೂಡ ಸರಿನೇ. ನಮ್ಮಿಬ್ಬರಿಗೂ ಏನಾದ್ರೂ ಒಂದು ಕೆಲಸ ಸಿಗುವ ತನಕ ನಾವು ಎಲ್ಲೂ ಹೋಗಕ್ಕಾಗಲ್ಲ. ನಾವು ಇಲ್ಲಿರುವುದೇ ಉತ್ತಮ. ಯಾವ ದಿನ ನಮಗೆ ಸರಿಯಾದ ಕೆಲಸ ಸಿಗುತ್ತೋ ಆವಾಗ ಎಲ್ಲಾದ್ರೂ ಒಂದು ಸಣ್ಣ ಮನೆಯನ್ನು ನೋಡ್ಕೊಂಡು ನಾವು ಆ ಮನೆಗೆ ಹೋಗೋಣ. ಸದ್ಯಕ್ಕೆ ನೀನು ಹೇಳಿದ ಹಾಗೆ ನಾವು ಈ ಸಿಮೆಂಟ್ ಪೈಪಲ್ಲೇ ಜೀವನ ಮಾಡೋಣ. ಸರಿ ಅಂತ ಹೇಳಿ ರಾಜೇಶ್ ಮತ್ತು ಕೀರ್ತಿ ಆ ದೊಡ್ಡ ಸಿಮೆಂಟ್ ಪೈಪಲ್ಲಿ ತಮ್ಮ ಮಕ್ಕಳನ್ನು ಕರೆದುಕೊಂಡು ಕೂತ್ರು. ಅದು ಮಳೆಕಾಲ ಆದ ಕಾರಣ ಮಳೆ ಇನ್ನಷ್ಟು ಜಾಸ್ತಿ ಆಗ್ತಾ ಇತ್ತು. ಹೀಗೆ ಕೀರ್ತಿ ಹೊರಗಡೆ ಹೋದಾಗ ಅವಳಿಗೆ ಕೆಲಸ ಸಿಕ್ತು. ಒಂದು ಅಂಗಡಿಯಲ್ಲಿ ಕೀರ್ತಿಗೆ ಒಂದು ಕೆಲಸ ಸಿಕ್ತು. ಆ ಕೆಲಸ ಸಿಕ್ಕಿದ್ರಿಂದ ಕೀರ್ತಿ ಆ ಅಂಗಡಿಯಲ್ಲೇ ಕೆಲಸ ಮಾಡ್ಕೊಂಡು ಅದರಲ್ಲಿ ಬಂದ ಹಣದಲ್ಲಿ ಮನೆಗೆ ಬಂದು ಅಡಿಗೆ ಮಾಡಿ ಗಂಡನಿಗೂ ಮಕ್ಕಳಿಗೂ ಊಟವನ್ನು ಕೊಟ್ಲು. ರಾಜೇಶ್ ಎಲ್ಲಾದ್ರೂ ಹೋಗಿ ಕೆಲಸ ಕೇಳಿದಾಗ ಮಳೆ ಇರುವ ಕಾರಣದಿಂದ ಎಲ್ಲೂ ಕೆಲಸ ಇಲ್ಲ, ಮಳೆ ನಿಂತ ಮೇಲೆ ಕೆಲಸ ಸಿಗುತ್ತೆ ಅಂತ ಹೇಳಿದ್ರು. ಹೀಗಿರುವಾಗ ಆ ಕಡೆ ಹೋದ ಪುರೋಹಿತರು ಅವರನ್ನು ನೋಡಿದ್ರು. ಏನಮ್ಮ, ನೀವು ಇಲ್ಲೇ ಇದ್ದೀರಾ? ನಿಮ್ಗೆ ಉಳ್ಕೊಳ್ಳೋಕ್ಕೆ ಇನ್ನು ಎಲ್ಲೂ ಸ್ಥಳ ಸಿಗ್ಲಿಲ್ವಾ? ಅಯ್ಯ ಪುರೋಹಿತರೇ, ಮಳೆ ಜಾಸ್ತಿ ಆಗಿರುವ ಕಾರಣ ನಮಗೂ ಎಲ್ಲೂ ಕೆಲ್ಸನೂ ಸಿಗ್ತಾ ಇಲ್ಲ. ಅದಕ್ಕೇನೆ ಕೆಲ್ಸ ಇಲ್ಲದೆ ಮನೆ ಹುಡ್ಕೋದು ಕೂಡ ತುಂಬಾ ಕಷ್ಟ ಅಲ್ವಾ? ಅದಕ್ಕೆ ಸದ್ಯಕ್ಕೆ ಈ ಸಿಮೆಂಟ್ ಪೈಪಲ್ಲೇ ನಮ್ಮ ಮಕ್ಕಳನ್ನ ಇಟ್ಕೊಂಡು ಇಲ್ಲೇ ಇದ್ದೀವಿ. ಏನಾದ್ರೂ ಒಂದು ಒಳ್ಳೆ ಕೆಲ್ಸ ಸಿಗುವ ತನಕ ನಾವು ಇಲ್ಲೇ ಈ ಸಿಮೆಂಟ್ ಪೈಪಲ್ಲೇ ಆಶ್ರಯವಾಗಿರ್ತೀವಿ. ಅಯ್ಯಯ್ಯೋ, ಇಲ್ಲಿ ನೋಡಿ ಅಮ್ಮ, ನಮ್ಮ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಸ್ಥಳ ಇದೆ. ನೀವು ಆ ಸ್ಥಳದಲ್ಲಿ ಭೂಮಿಯನ್ನು ಅಗೆದು ವ್ಯವಸಾಯವನ್ನು ಮಾಡಿ. ವ್ಯವಸಾಯ ಮಾಡಿ ಅದರಿಂದ ಬಂದ ಲಾಭದಲ್ಲಿ 90% ನೀವೇ ಇಟ್ಕೊಂಡು ಒಂದು 10% ದೇವಸ್ಥಾನಕ್ಕೋಸ್ಕರ ಕೊಡಿ. ನಿಮಗೆ ವ್ಯವಸಾಯ ಮಾಡಲಿಕ್ಕೆ ಬೇಕಾದ ಹಣವನ್ನು ನಾನೇ ಕೊಡ್ತೀನಿ. ಅಯ್ಯಯ್ಯೋ, ವ್ಯವಸಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ, ನಿಮ್ಗೆ ವ್ಯವಸಾಯ ಮಾಡ್ಲಿಕ್ಕೆ ಗೊತ್ತಾ? ಪುರೋಹಿತರೇ, ನನಗೆ ಹೊಲದ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ಲಿಕ್ಕೆ ಗೊತ್ತು. ನಾನು ಇದಕ್ಕೆ ಮುಂಚೆ ಹೊಲದ ಕೆಲಸನೇ ಮಾಡ್ತಾ ಇದ್ದೆ. ಅದರಿಂದ ನನಗೆ ಹೊಲದ ಕೆಲಸ ತುಂಬಾ ಚೆನ್ನಾಗಿ ಗೊತ್ತಿದೆ. ಹೌದಾ? ಹಾಗಾದ್ರೆ ನಾಳೆಯಿಂದನೇ ಆ ಭೂಮಿಯನ್ನು ಅಗೆದು ವ್ಯವಸಾಯ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಆ ಜಾಗ ಎಲ್ಲಿದೆ ಅಂದ್ರೆ ನಮ್ಮ ದೇವಸ್ಥಾನದ ಎಡಬದಿಗೆ ಒಂದು ರಸ್ತೆ ಹೋಗುತ್ತೆ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಅಲ್ಲೇ 1 ಎಕರೆ ಸ್ಥಳ ಇದೆ. ಪುರೋಹಿತರು ಹಾಗೆ ಹೇಳಿದಾಗ ಕೀರ್ತಿ ಮತ್ತು ರಾಜೇಶ್ ಆ ಹೊಲದಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಒಪ್ಕೊಂಡ್ರು. ಹೀಗೆ ರಾಜೇಶ್ ಟ್ರ್ಯಾಕ್ಟರಲ್ಲಿ ಭೂಮಿಯನ್ನು ಅಗೆಯಲಾರಂಭಿಸಿದ. ಹೀಗೆ ಅಗೆದ ಭೂಮಿಯಲ್ಲಿ ಕೀರ್ತಿ ಮತ್ತು ರಾಜೇಶ್ ನಾಟಿ ಮಾಡಲು ಆರಂಭಿಸಿದ್ರು. ಹೀಗೆ ನಾಟಿ ಮಾಡಿದ ನಂತರ ಅದನ್ನು ನೋಡಿ ಸಂತೋಷಪಟ್ರು. ಮಳೆ ತುಂಬಾ ಚೆನ್ನಾಗಿ ಬಂದ ಕಾರಣ ಪಕ್ಕದಲ್ಲೇ ಇದ್ದ ರೈತ ಅವರ ಹೊಲದಲ್ಲಿರುವ ನೀರನ್ನು ಇವರ ಹೊಲಕ್ಕೆ ಬಿಟ್ಬಿಟ್ರು. ಎಲ್ಲಿ ಅವರು ಹಾಕಿದ ಪೈರೆಲ್ಲ ಮುಳುಗಿ ಹೋಗುತ್ತೆ ಅಂತ ಕೀರ್ತಿ ಮತ್ತು ರಾಜೇಶ್ ಕೂತ್ಕೊಂಡು ನೋಡ್ತಾ ಇದ್ರು. ಆಗ ಕೀರ್ತಿ ಹೋಗಿ ಪಕ್ಕದ ಹೊಲದ ಯಜಮಾನರ ಜೊತೆ, ಏನ್ರಿ, ನಿಮ್ಮ ಹೊಲದಲ್ಲಿ ನೀರು ಜಾಸ್ತಿ ಆದ್ರೆ ಮೋಟಾರ್ ಹಾಕಿ ಆ ನೀರನ್ನು ಹೊರಗಡೆ ಬಿಡ್ಬೇಕೇ ಹೊರತು ಈ ರೀತಿ ನಮ್ಮ ಹೊಲಕ್ಕೆ ಬಿಟ್ರೆ ಏನು ನ್ಯಾಯ?
ನಾನು ಪ್ರತಿ ವರ್ಷ ನನ್ನ ಭೂಮಿಯಲ್ಲಿ ವ್ಯವಸಾಯ ಮಾಡುವಾಗ ನನ್ನ ಹೊಲದಲ್ಲಿ ನೀರು ಜಾಸ್ತಿಯಾದ್ರೆ ಹೀಗೇನೆ ಹೊರಗಡೆ ಬಿಡ್ತಾ ಇದ್ದೆ. ಆವಾಗ ಈ ಭೂಮಿಯಲ್ಲಿ ಯಾರೂ ವ್ಯವಸಾಯ ಮಾಡ್ತಾ ಇರ್ಲಿಲ್ಲ. ಇವಾಗ ನೀವು ಇದ್ದಕ್ಕಿದ್ದಂಗೆ ಬಂದು ವ್ಯವಸಾಯ ಮಾಡಿದ್ರೆ ನಾನ್ ಮಾತ್ರ ಏನ್ ಮಾಡಲು ಸಾಧ್ಯ? ಇದು ಕೇಳಲಿಕ್ಕೆ ನಿಮಗೆ ಯಾವ ಹಕ್ಕೂನೂ ಇಲ್ಲ. ಇದು ನಿಮ್ಮ ಸ್ಥಳನೇ ಅಲ್ಲ. ಹೌದು ರೀ, ನೀವು ಹೇಳೋದೆಲ್ಲ ಸರಿನೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆವಾಗ ಇಲ್ಲಿ ವ್ಯವಸಾಯ ಯಾರೂ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ. ಇವಾಗ ನಾವಿಲ್ಲಿ ಬೆಳೆನ ಹಾಕಿದೀವಿ. ನಿಮ್ಮ ಬೆಳೆ ನಿಮಗೆ ಎಷ್ಟು ಮುಖ್ಯನೋ ಹಾಗೆ ತಾನೇ ನಮ್ಮ ಬೆಳೆನೂ ನಮಗೆ ಮುಖ್ಯ. ಬೆಳೆದಿರುವ ನಿಮ್ಮ ಬೆಳೆಯಲ್ಲಿ ಈ ರೀತಿ ನೀರ್ ಹಾಕಿದ್ರೆ ನೀವಾದ್ರೂ ಒಪ್ಕೋತೀರಾ? ಕೀರ್ತಿ ಮತ್ತು ರಾಜೇಶ್ ಎಷ್ಟೇ ಮಾತಾಡಿದ್ರೂ ಭುಜಂಗರಾವ್ ಮಾತ್ರ ಒಪ್ತಾನೇ ಇರ್ಲಿಲ್ಲ. ಆ ಜನ ಮಾತಾಡ್ತಾನೇ ಇದ್ರು. ಕೀರ್ತಿಗೆ ಒಂದು ಒಳ್ಳೆ ಆಲೋಚನೆ ಬಂದು ರಾಜೇಶನನ್ನು ಕರ್ಕೊಂಡು ಅಲ್ಲಿಂದ ಬಂದ್ಲು. ರೀ, ನನಗೆ ಒಂದು ಒಳ್ಳೆ ಆಲೋಚನೆ ಬಂತು. ಏನ್ ಕೀರ್ತಿ? ರೀ, ಆ ವ್ಯಕ್ತಿ ಅವರ ಹೊಲದಲ್ಲಿರುವ ನೀರ್ನ ನಮ್ಮ ಹೊಲಕ್ಕೆ ಬಿಡ್ತಾ ಇದ್ದಾರಲ್ವಾ? ನಮ್ಮ ಹೊಲದಲ್ಲಿರುವ ನೀರ್ನ ಒಂದು ಮೋಟಾರ್ ಹಾಕಿ ಬೇರೆ ಹೊರಗಡೆ ಸ್ಥಳಕ್ಕೆ ಬಿಟ್ಟಾಗ ನಮ್ಮ ಬೆಳೆಗೆ ಯಾವ ಹಾನಿನೂ ಆಗೋದಿಲ್ಲ ಅಲ್ವಾ? ಹಾಗೇನೆ ಮಾಡೋಣ. ಅದಕ್ಕೆ ತುಂಬಾ ಖರ್ಚಾಗ್ಬೋದು. ಅಷ್ಟೊಂದು ಹಣ ನಮ್ ಕೈಯಲ್ಲಿಲ್ಲ ಅಲ್ವಾ? ಸ್ವಲ್ಪನೇ ಹಣ ಇರೋದು. ಸರಿ, ಹಾಗಾದ್ರೆ ಈ ಸಲ ಪುರೋಹಿತರ ಬಳಿ ಸಹಾಯ ಕೇಳೋಣ. ಅವರಿಗೆ ಗೊತ್ತಿರೋವ್ರ ಜೊತೆ ಹೇಳಿ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ. ಹಾಗೆ ಅಂತ ಪುರೋಹಿತರ ಬಳಿ ವಿಷಯವನ್ನು ಹೇಳಿದ್ರು. ಪುರೋಹಿತರು ಕೂಡ ಅವರಿಗೆ ಸಹಾಯ ಮಾಡಿದ್ರು. ಹೀಗೆ ಹೊಲದಲ್ಲಿ ನೀರೆಲ್ಲ ಖಾಲಿಯಾಯಿತು. ಸ್ವಲ್ಪ ದಿನಗಳ ನಂತರ ಒಳ್ಳೆ ಬೆಳೆ ಬಂತು. ಆ ನಂತರ ಆ ಬೆಳೆಯನ್ನೆಲ್ಲ ಕುಯ್ದು ಪೈರು ಮಾಡಿ ಆ ಪೈರನ್ನು ಮಾರಾಟ ಮಾಡ್ಲಿಕ್ಕೆ ಅಂತ ಬಂದ್ರು. ಅದರಲ್ಲಿ ಅವರಿಗೆ ಒಳ್ಳೆ ಲಾಭ ಬಂತು. ಆ ಲಾಭವನ್ನೆಲ್ಲ ತೆಗೆದುಕೊಂಡು ಹೋಗಿ ದೇವರ ಮುಂದೆ ಇಟ್ಟು ಕೈಯನ್ನು ಮುಗಿದು ಬೇಡಿಕೊಂಡ್ರು. ಅದನ್ನು ನೋಡಿದ ಪುರೋಹಿತರು ತುಂಬಾನೇ ಸಂತೋಷಪಟ್ರು. ಆನಂತರ 10% ದೇವಸ್ಥಾನಕ್ಕೆ ಅಂತ ತೆಗೆದುಕೊಂಡು ಉಳಿದ 90% ಅವರಿಗೆ ಕೊಟ್ಟು ಕಳಿಸಿದ್ರು. ಆ ನಂತರ ಕೀರ್ತಿ ಮತ್ತು ರಾಜೇಶ್ ಆ ಪೈಪು ಮನೆಯನ್ನು ಖಾಲಿ ಮಾಡಿಕೊಂಡು ಅವರ ಮನೆಯನ್ನು ಸರಿಪಡಿಸಿಕೊಂಡು ಅವರ ಮನೆಯಲ್ಲಿ ಬಂದು ಸಂತೋಷವಾಗಿ ಜೀವನ ಮಾಡಿದ್ರು. ಕೌಸಲ್ಯ ಅವರ ಮಗನಾದ ರಾಜೇಶಿಗೆ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಹುಡುಗಿಯ ಸೌಂದರ್ಯವನ್ನು ನೋಡಿ ನಮ್ಮ ಮನೆಗೆ ಈ ರೀತಿ ಒಂದು ಹುಡುಗಿ ಸೊಸೆಯಾಗಿ ಸಿಗ್ಲಿಲ್ಲ ಅಂತ ಎಲ್ರೂ ಮೆಚ್ಕೋಬೇಕು ಅನ್ಕೊಂಡ್ರು. ಅಂತಹ ಒಂದು ಹುಡುಗಿಗೋಸ್ಕರ ಇಡೀ ಊರೇ ಸುತ್ತಾಡಿದ್ರು. ಆದ್ರೆ ಎಲ್ಲಿ ಕೂಡ ಆ ರೀತಿ ಹುಡುಗಿ ಸಿಗ್ಲಿಲ್ಲ. ಆದರೆ ಯಾವ ಹುಡುಗಿನೂ ಅವರಿಗೆ ಇಷ್ಟ ಆಗ್ಲಿಲ್ಲ. ಹೀಗೆ ಹುಡುಗಿಯನ್ನು ಹುಡ್ಕಕ್ಕೆ ಹೋದಾಗ ಅವರ ಗೆಳತಿಯಾದ ಸುಜಾತನ ನೋಡಿದ್ರು. ಏನೇ, ನಿನ್ ಮಗನಿಗೆ ಸುಂದರವಾದ ಹುಡುಗಿನ ನೋಡ್ತೀನಿ ಅಂತ ಹೊರಟಿದ್ದೆ, ಆ ರೀತಿ ಹುಡುಗಿ ಎಲ್ಲೂ ಸಿಗಲ್ಲ ಕಣೆ. ಹುಡುಗಿ ನೋಡ್ಲಿಕ್ಕೆ ಚೆನ್ನಾಗಿದ್ರೆ ಅಷ್ಟೊಂದು ಬುದ್ಧಿ ಇರೋದಿಲ್ಲ, ಚೆನ್ನಾಗಿ ಬುದ್ಧಿ ಇದ್ರೆ ಅಷ್ಟೊಂದು ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಅಂದವಾದ ಹುಡುಗಿಗೆ ಉದ್ದವಾದ ಕೂದಲಿರ್ಬೇಕು ಅಂತ ನೀನು ಆಲೋಚನೆ ಮಾಡೋದು ನಿನ್ನ ಭ್ರಮೆ. ಈ ಕಾಲದಲ್ಲಿ ನೀನು ಆಲೋಚನೆ ಮಾಡುವಂತಹ ಹುಡುಗಿ ಅಷ್ಟೊಂದು ಉದ್ದವಾದ ಕೂದಲಿರುವ ಹುಡುಗಿ ಎಲ್ಲಿ ಸಿಗ್ತಾಳೆ ಹೇಳು? ಈ ಕಾಲದಲ್ಲಿ ಪ್ರತಿಯೊಂದು ಹುಡುಗಿರು ಓದೋದ್ರಲ್ಲೇ ಮಗ್ನರಾಗಿರ್ತಾರೆ.
ಅಯ್ಯೋ ಹಾಗಲ್ಲ ಸುಜಾತ, ನನ್ ಮಗ ತುಂಬಾ ಒಳ್ಳೆಯವನು, ಯಾರಿಗೂ ಯಾವ ಕೆಟ್ಟದ್ದನ್ನು ಯಾವತ್ತೂ ಬಯಸಿದವನಲ್ಲ ಅಂತ ನನ್ ಮಗನಿಗೆ ಸರ್ವಗುಣ ಇರುವ ಹುಡುಗಿಯನ್ನು ಹುಡ್ಕೋದು ತಪ್ಪಿಲ್ಲ ಅಲ್ವಾ? ಅವನು ಓದಿರೋದು 9ನೇ ಕ್ಲಾಸು. 9ನೇ ಕ್ಲಾಸಿಗಿಂತ ಅಧಿಕ ಓದಿರುವ ಹುಡುಗಿನ ತಂದ್ರೆ ಆ ಹುಡುಗಿ ಅವನಿಗೆ ಮರ್ಯಾದೆ ಕೊಡ್ತಾಳಾ? ಅವನ್ ಮನ್ಸಿಗೆ ಬೇಜಾರಾಗುವ ಹುಡುಗಿನ ನಾನು ಹುಡ್ಕೋದಿಲ್ಲ. ಸರಿ, ಅವನಿಗೆ ಓದದೇ ಇರುವ ಹುಡುಗಿನ ನೋಡಿ ಮದುವೆ ಮಾಡೋಣ ಅಂದ್ರೆ ಹುಡುಗಿ ಗ್ರಾಮದ ಹುಡುಗಿ ಆಗ್ತಾಳೆ. ಹಳ್ಳಿಯ ಒರಟು ಗುಣದಿಂದ ನನ್ ಮಗನಿಗೆ ಎಲ್ಲಾದ್ರೂ ಬೇಜಾರ್ ಮಾಡ್ಬಿಡ್ತಾಳೆ ಅಂತ ಅಂತ ಹುಡುಗಿನ ಕೂಡ ನಾನು ನೋಡ್ತಾನೇ ಇಲ್ಲ. ಅಂತಹ ಹುಡುಗಿ ನನ್ ಕಣ್ಣಿಗೆ ಎಲ್ಲೂ ಕೂಡ ಸಿಗ್ತಾನೇ ಇಲ್ಲ. ಆ ಭಗವಂತನ ದಯೆಯಿಂದ ಅಂತ ಹುಡುಗಿ ನನ್ ಮಗನಿಗೆ ಸಿಕ್ಕಿದ್ರೆ ನನಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಸರಿ, ಇದ್ನ ನಿಮ್ಮ ಅಣ್ಣನ್ ಮನೆಯವರಿಗೆ ಹೇಳ್ಬೋದಾಗಿತ್ತಲ್ವಾ? ಅವರ ಮನೆಯಲ್ಲೆಲ್ಲ ಇಂಥ ಹುಡುಗಿರಿದ್ರೆ ಅವರು ನೋಡಿ ಅಂತಹ ಸಂಬಂಧನ ನಿನ್ಗೆ ಹೇಳ್ತಾ ಇದ್ರಲ್ವಾ? ಅಯ್ಯೋ, ಒಳ್ಳೆ ಜನ ಜೊತೆ ಹೇಳಕ್ ಕೇಳ್ದೆ ಸುಜಾತ, ಅವರು ಇನ್ನೇನ್ ಮಾಡ್ತಾರೆ? ಯಾವಾಗ್ಲೂ ಮನೆಯಲ್ಲೇ ಕೂತ್ಕೊಂಡು ನಿನ್ನ ಹಾಗೆ ಮಾತ್ರ ಸೊಸೆ ಬರ್ಬಾರ್ದು, ನಿನ್ಕಿಂತ ಒಳ್ಳೆ ಸೊಸೆ ಬರ್ಬೇಕು, ನಿನ್ನತ್ರ ನನಗೇನೆ ಆಗ್ತಾ ಇಲ್ಲ ಅಂತ ನನ್ ಬಗ್ಗೆನೇ ಏನೇನೋ ಹೇಳ್ತಿದ್ದಾರೆ. ಅಣ್ಣ ಸುಮ್ನೆ ಹಾಗೆ ತಮಾಷೆಗೆ ಮಾತಾಡ್ತಾರೆ ಅಂತ ನಿಂಗ್ ಗೊತ್ತಿಲ್ವಾ? ನಿಮ್ಮ ಅಣ್ಣನಿಗೆ ಏನಾದ್ರೂ ಒಂದ್ ಮಾತು ಹೇಳಿದ್ರೆ ನಿನಗೆ ಕೋಪ ಬರುತ್ತೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಸರಿ, ನಾನಿನ್ನು ಹೊರಡ್ತೀನಿ, ಹೋಗ್ತಾ ಸಾರಿಗೆ ಏನಾದ್ರೂ ತಗೊಂಡೋಗ್ಬೇಕು. ಕೌಸಲ್ಯ ಹೀಗೆ ಆಲೋಚನೆ ಮಾಡುತ್ತಾ ಹೋಗ್ತಾ ಇರುವಾಗ ದಾರಿ ಮಧ್ಯದಲ್ಲಿ ತರಕಾರಿ ಅಂಗಡಿಯನ್ನು ನೋಡಿದ್ಲು. ಅಲ್ಲಿ ಕೀರ್ತಿ ಎನ್ನುವ ಒಂದು ಹುಡುಗಿ ತರಕಾರಿ ವ್ಯಾಪಾರವನ್ನು ಮಾಡ್ತಾ ಇದ್ಲು. ಅವಳು ತುಂಬಾ ಗೌರವ ಕೊಟ್ಟು ಎಲ್ಲರ ಜೊತೆ ಮಾತಾಡ್ತಿದ್ಲು. ಅವಳ ಬಳಿ ಒಬ್ಬ ವ್ಯಕ್ತಿ ಬಂದು ತರಕಾರಿನ ತಗೊಳ್ತಾ ಇದ್ದ. ನೋಡಮ್ಮ, ನನಗೆ 1 ಕೆಜಿ ಟೊಮೆಟೊ, 1 ಕೆಜಿ ಈರುಳ್ಳಿ, ಅರ್ಧ ಕೆಜಿ ಬೀನ್ಸು, ಅರ್ಧ ಕೆಜಿ ಬದನೆಕಾಯಿ, ಅರ್ಧ ಕೆಜಿ ಕ್ಯಾರೆಟು, ಅರ್ಧ ಕೆಜಿ ನೂಕಲ್ಲು ಎಲ್ಲವನ್ನು ಈ ಬ್ಯಾಗಿಗೆ ಹಾಕಮ್ಮ, ನನಗೆ ಬೇಗ ಶಾಪಿಗೆ ಹೋಗ್ಬೇಕು. ಸರಿ ಸರಿ, 10 ನಿಮಿಷದಲ್ಲಿ ನೀವು ಕೇಳಿರುವ ತರಕಾರಿ ಎಲ್ಲನೂ ಕೊಡ್ತೀನಿ. ಏನ್ ಚಿಕ್ಕಪ್ಪ, ಈ ನಡುವೆ ಅಂಗಡಿಗೆ ಬರದ್ನನ್ನೇ ನಿಲ್ಸ್ಬಿಟ್ರಿ, ಏನ್ ವಿಚಾರ? 4 ದಿನಕ್ಕೊಂದ್ಸಲ ಬಂದು ತರಕಾರಿನ ತಗೊಂಡೋಗ್ತೀರಾ, ಆದ್ರೆ ಇವಾಗ ಏನು 10 ದಿನಗಳ ನಂತರ ಬಂದಿದ್ದೀರಾ, ಏನ್ ವಿಷಯ? ಅಷ್ಟೊಂದು ಅವಸರದಲ್ಲಿ ಇರುವ ಮನುಷ್ಯನನ್ನು ಕೂಡ ನಿಧಾನವಾಗಿ ಮಾತಾಡಿಸಿ ಕೆಲಸವನ್ನು ಮಾಡ್ತಾ ಇದ್ಲು ಕೀರ್ತಿ. ಇಲ್ಲಮ್ಮ, ಈ ನಡುವೆ ನಾನು ಊರಿಗೆ ಹೋಗಿದ್ದೆ, ಅದ್ರಿಂದನೇ ಬರ್ಲಿಕ್ಕಾಗಿಲ್ಲ. ಸರಿ, ನಾನು ಎಲ್ಲೂ ಹೋಗೋದಿಲ್ಲ, ನಿನ್ನ ಅಂಗಡಿಗೆ ತಾನೇ ಬರೋದು. ನಿಮ್ ತಂದೆ ಇರುವಾಗಿಂದ ನಾನು ನಿಮ್ಮ ಅಂಗಡಿಗೆ ಬರೋದು. ಆ ಸರಿ ಚಿಕ್ಕಪ್ಪ, ನೀವು ಕೇಳಿರುವ ತರಕಾರಿನ ಬ್ಯಾಗಲ್ಲಿ ಹಾಕಿದೀನಿ, ಮೊತ್ತ 510 ರೂಪಾಯಿ ಆಯ್ತು. ಏನಮ್ಮ ಇಷ್ಟೊಂದು ರೇಟ್ ಹೇಳ್ತಾ ಇದ್ದೀಯಾ, ಸ್ವಲ್ಪ ಕಡಿಮೆ ಮಾಡಮ್ಮ. ಇದೇ ನಿಮ್ ತಂದೆ ಆದ್ರೆ ಎಷ್ಟು ಕಡಿಮೆ ಮಾಡ್ತಾರೆ ಗೊತ್ತಾ, ಸ್ವಲ್ಪ ಕಡಿಮೆ ಮಾಡಿ ಹೇಳು. ಏನ್ ಚಿಕ್ಕಪ್ಪ ಹಾಗೆ ಮಾತಾಡ್ತಾ ಇದ್ದೀರಾ? ಇದೇ ನಮ್ ತಂದೆ ಆದ್ರೆ 700 ರೂಪಾಯಿ 800 ರೂಪಾಯಿ ಹೇಳ್ತಾ ಇದ್ರು. ನಾನು ನಿಮ್ನ ನಮ್ ಚಿಕ್ಕಪ್ಪ ಅಂತ ಅನ್ಕೊಂಡು ನಿಮಗೆ ತುಂಬಾ ಕಡಿಮೆ ಬೆಲೆಗೆ ಹಾಕಿ ಕೊಟ್ಟಿದ್ದೀನಿ, ಅದನ್ನೇ ನೀವು ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ. 500 ರೂಪಾಯಿ ತಾನೇ ಕೇಳ್ದೆ, ಅಷ್ಟು ಕೊಟ್ಟು ಹೋಗಿ, ನಾನು ತಗೊಂಡ ಬೆಲೆಗೇನೆ ನಿಮ್ಗೂ ಮಾರಾಟ ಮಾಡ್ತಿದ್ದೀನಿ. ಸರಿ ಸರಿ ಕಣಮ್ಮ, ಯಾಕೆ ಇಷ್ಟೊಂದು ಮಾತಾಡ್ತಿದ್ಯಾ? ಸರಿ, ಈ ಹಣವನ್ನು ತೆಗೆದುಕೋ. ಆ ವ್ಯಕ್ತಿ ಮಾತನಾಡಿ ಹಣವನ್ನು ಕೊಟ್ಟು ತರಕಾರಿಯನ್ನು ತೆಗೆದುಕೊಂಡು ಹೊರಟ್ರು.
ಕೌಸಲ್ಯ ದೂರದಿಂದ ಕೀರ್ತಿಯನ್ನು ನೋಡ್ತಾ ಇದ್ಲು. ಕೀರ್ತಿ ವ್ಯಾಪಾರ ಮಾಡುವ ವಿಧ ಅವಳಿಗೆ ತುಂಬಾ ಇಷ್ಟವಾಯಿತು. ಕೌಸಲ್ಯನನ್ನು ನೋಡಿ, ಅಮ್ಮ, ನಿಮ್ಗೆ ಯಾವ ತರಕಾರಿ ಬೇಕು ಹೇಳಿ. ತರಕಾರಿ ಬಗ್ಗೆ ಆಮೇಲೆ ಮಾತಾಡೋಣ. ಸರಿ, ನಿನ್ಗೆ ಮದ್ವೆ ಆಯ್ತಮ್ಮ? ನಿಮ್ಮ ಮನೆ ಇಲ್ಲೇ ಇರೋದಾ ಅಥವಾ ಬೇರೆ ಊರಾ? ಇಲ್ಲಮ್ಮ, ನನಗೆ ಇನ್ನೂ ಮದ್ವೆ ಆಗ್ಲಿಲ್ಲ. ನಾನು ನಮ್ ತಂದೆ ಜೊತೆ ಸೇರಿ ಇದೇ ಊರಲ್ಲೇ ಇದ್ದೀನಿ. ನಮ್ ತಾಯಿ ನಾನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗನೇ ತೀರ್ಕೊಂಡ್ಬಿಟ್ರು. ಹಾಗಾದ್ರೆ ನಿಮ್ ತಂದೆ ಒಳಗಿದ್ದಾರಮ್ಮ? ಕರಿಯಮ್ಮ, ಒಮ್ಮೆ ಮಾತಾಡ್ಬೇಕು. ಆ ಇರಿ, ಕರಿತೀನಿ. ಹೀಗೆ ಕೀರ್ತಿ ಮನೆಯೊಳಗೆ ಹೋಗಿ ಅವಳ ತಂದೆಯನ್ನು ಕರೆದುಕೊಂಡು ಬಂದ್ಲು. ನಮಸ್ತೆ ಅಣ್ಣ, ನನ್ನ ಹೆಸರು ಕೌಸಲ್ಯ. ನಾನು ಇಲ್ಲೇ ಪಕ್ಕದ ಬೀದಿಯಲ್ಲಿದ್ದೀನಿ, ರಘುರಾಮ್ನ ಹೆಂಡತಿ. ನಮಸ್ಕಾರ ಅಮ್ಮ. ಓಹೋ, ರಘುರಾಮ್ ಅವರ ಹೆಂಡತಿನಾ? ನನಗೆ ರಘುರಾಮ್ನ ತುಂಬಾ ಚೆನ್ನಾಗಿ ಗೊತ್ತು. ಸಣ್ಣದ್ರಿಂದ ಒಟ್ಟಿಗೆ ಓದಿದ್ದು. ಅದು ಅಲ್ಲದೆ ದೂರದ ಸಂಬಂಧಿಕರು ಬೇರೆ. ಹೊರಗೇನೆ ನಿಂತು ಮಾತಾಡ್ತಾ ಇದ್ದೀರಾ? ಒಳಗೆ ಬನ್ನಿ, ಕೂತ್ಕೊಂಡು ಮಾತಾಡೋಣ. ಹೀಗೆ ಕೌಶಲ್ಯನ ಮನೆಯೊಳಗೆ ಕರೆದು ಕೂರ್ಸಿ ಕಷ್ಟ ಸುಖವನ್ನು ಮಾತನಾಡಲಾರಂಭಿಸಿದ್ರು. ನಾನು ನನ್ನ ಮಗನಿಗೆ ಹುಡುಗಿನ ನೋಡ್ತಾ ಇದ್ದೀನಿ. ಯಾವ ಹುಡುಗಿ ಕೂಡ ನನಗೆ ಇಷ್ಟ ಆಗ್ಲಿಲ್ಲ. ನಿಮ್ ಮಗಳನ್ನ ನೋಡ್ದೆ. ನೋಡಿದ ತಕ್ಷಣ ನನಗೆ ನಿಮ್ಮ ಮಗಳು ಕೀರ್ತಿ ತುಂಬಾ ಇಷ್ಟ ಆದ್ಲು. ಮಗಳು ಆದ್ರೆ 5ನೇ ಕ್ಲಾಸ್ ಮಾತ್ರ ಓದಿರೋದು. 5ನೇ ಕ್ಲಾಸ್ ಓದ್ತಾ ಇರುವಾಗ ಅವಳ ತಾಯಿ ತೀರ್ಕೊಂಡ್ಬಿಟ್ಲು. ಅದ್ರ ಮೇಲೆ ನನ್ನ ಮಗಳು ಶಾಲೆಗೆ ಹೋಗ್ಲೇ ಇಲ್ಲ. ನನ್ ಜೊತೆನೇ ಇದ್ಕೊಂಡು ವ್ಯಾಪಾರವನ್ನು ಮಾಡ್ಕೊಂಡು ವ್ಯಾಪಾರದಲ್ಲಿ ನನಗೆ ಸಹಾಯವನ್ನು ಮಾಡ್ತಾ ಇದ್ಲು. ಅದರಿಂದ ನನ್ನ ಮಗಳಿಗೆ ಓದ್ಲಿಕ್ಕೆ ಆಗ್ಲೇ ಇಲ್ಲ. ಅಣ್ಣ, ಪರವಾಗಿಲ್ಲ, ನನಗೆ ನಿಮ್ಮ ಮಗಳು ತುಂಬಾ ಇಷ್ಟ ಆಗಿದ್ದಾಳೆ. ನನ್ನ ಮಗ ತುಂಬಾ ಒಳ್ಳೆ ಹುಡುಗ. ಅವನು ಒಂದು ಸಣ್ಣ ಫುಡ್ ವ್ಯಾಪಾರ ಮಾಡ್ತಾ ಇದ್ದಾನೆ. ಇವಾಗ ಅದ್ರಲ್ಲಿ ಹಣ ಕೂಡ ಒಳ್ಳೆ ಲಾಭ ಬರ್ತಾ ಇದೆ. ನನ್ ಮಗ ನಿಮ್ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ನಾನು ನನ್ನ ಮಗಳ ಹಾಗೆ ನಿಮ್ ಮಗಳನ್ನ ನೋಡ್ಕೋತೀನಿ. ನಿಮ್ಮ ಮಗನ್ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಿಮ್ ಮಗ ಒಳ್ಳೆ ಹುಡುಗ ಅಂತ ಕೇಳಿದೀನಿ. ಹಾಗೇನೆ ರಘುರಾಮ್ ಬಗ್ಗೆನೂ ನನಗೆ ಗೊತ್ತಿದೆ. ಸರಿ, ಈ ಸಂಬಂಧ ನನಗೆ ಇಷ್ಟ ಆಗಿದೆ. ಹೀಗೆ ಎಲ್ಲರಿಗೆ ಒಪ್ಪಿಗೆ ಆದ ಕಾರಣ ದಾಮೋದರ ಕೀರ್ತಿಯನ್ನು ರಾಜೇಶಿಗೆ ಮದುವೆ ಮಾಡಿಕೊಟ್ಟ. ರಾಜೇಶ್ ಮದುವೆಯಾದ ನಂತರ ಹೆಂಡತಿನ ತುಂಬಾ ಚೆನ್ನಾಗಿ ನೋಡ್ಕೊಂಡ. ಕೂಡ ತನ್ನ ಸೊಸೆನ ತುಂಬಾ ಚೆನ್ನಾಗಿ ಮುದ್ದಿನಿಂದ ಯಾವ ಕೆಲಸ ಕೂಡ ಕೊಡದೆ ಚೆನ್ನಾಗಿ ನೋಡ್ಕೊಂಡ್ಲು. ಕೀರ್ತಿ ಕೂಡ ತನ್ನ ಅತ್ತೆಗೆ ತುಂಬಾ ಗೌರವ ಕೊಡ್ತಾ ಇದ್ಲು. ರಾಜೇಶಿನ ಫುಡ್ ಅಂಗಡಿಗೆ ಹೋಗಿ ಗಂಡನಿಗೂ ಸಹಾಯ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ರಾಜೇಶ್ ಅಂಗಡಿಯ ಮುಂದೆ ಬೇರೆಯವರು ಇನ್ನೊಂದು ಫುಡ್ ಅಂಗಡಿಯನ್ನು ಹಾಕಿದ್ರು. ಅದು ಹೊಸದಾಗಿ ಹಾಕಿರುವ ಅಂಗಡಿಯಾದ ಕಾರಣ ಆ ಎದುರು ಅಂಗಡಿಗೇನೆ ತುಂಬಾ ಜನರು ಹೋಗ್ತಾ ಇದ್ರು. ಇದರಿಂದ ರಾಜೇಶಿಗೆ ವ್ಯಾಪಾರದಲ್ಲಿ ಲಾಸ್ ಆಯಿತು. ವಿಚಾರದ ಬಗ್ಗೆ ತಾಯಿಯ ಬಳಿ ಕೂಡ ಹೇಳಿದ. ನೀವು ಹಳೆ ಕಾಲದ ಹಾಗೆ ಹಳೆ ಫುಡ್ ಅನ್ನು ಮಾರಾಟ ಮಾಡ್ತಾ ಇದ್ದೀರಾ. ಆದ್ರೆ ಈಗಿರುವ ಜನರೇಷನಿಗೆ ಹೊಸ ವೆರೈಟಿ ವೆರೈಟಿ ಫುಡ್ ಮಾಡ್ಬೇಕು. ಆದ್ರಿಂದ ಫ್ರೈಡ್ ರೈಸ್, ಮಂಚೂರಿಯನ್ ಈ ರೀತಿ ಎಲ್ಲ ಮಾಡ್ಬೇಕು. ಹೌದಪ್ಪ, ಕೀರ್ತಿ ಹೇಳೋದು ಕೂಡ ಸರಿನೇ. ಕೀರ್ತಿಗೆ ಈಗಿನ ಕಾಲದ ಮಕ್ಕಳು ಏನ್ ತಿಂತಾರೆ, ಅವರು ಏನ್ ಮಾಡ್ತಾರೆ ಅಂತ ಎಲ್ಲನೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಕೀರ್ತಿ ಹೇಳುವ ಹಾಗೇನೆ ಮಾಡು.
ಸರಿಯಮ್ಮ. ಏನ್ರಿ, ನಾವು ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡುತ್ತಾ ಫುಡ್ ವ್ಯಾಪಾರವನ್ನು ಮತ್ತೆ ಆರಂಭಿಸೋಣ. ನಮ್ಮ ಹೋಟೆಲ್ನ ಹೊಸದಾಗಿ ಪೇಂಟ್ ಮಾಡೋಣ, ಹಾಗೇನೆ 2 ಎಸಿನ ಕೂರಿಸೋಣ, ಆನಂತರ ಸಣ್ಣ ಸಣ್ಣ ರೂಮ್ ಹಾಗೆ ಕೂಡ ಮಾಡೋಣ ರೀ. ಇವಾಗ ಇರೋ ಮಕ್ಕಳು egg rice, fried rice, noodles ಹಾಗೇನೆ ಮಂಚೂರಿಯನ್ ಇದನ್ನೆಲ್ಲ ತಿಂತಾ ಇದ್ದಾರೆ. ನಾವು ಮಂಚೂರಿಯನ್ ಎಗ್ ಫ್ರೈಡ್ ರೈಸ್ ಅಂತ ಬೋರ್ಡ್ ಹಾಕೋಣ, ಆವಾಗ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಡೆಲಿವರಿ ಕೂಡ ಮಾಡೋಣ. ನಾವು ಕವರಲ್ಲಿ ಫುಡ್ ಹಾಕಿ ಕೊಟ್ರೆ ಕವರಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇನ್ನೂ ಆಕರ್ಷಣೀಯವಾಗಿ ಅವ್ರನ್ನ ಅಟ್ರಾಕ್ಟ್ ಮಾಡುವ ರೀತಿ ಏನಾದರೂ ಮಾಡಲೇಬೇಕು ಫುಡ್ ಪ್ಯಾಕ್ ಮಾಡ್ಲಿಕ್ಕೆ. ರೀ, ನಾವು ಕ್ಯಾಬೇಜ್ ಸಿಪ್ಪೆನ ಹಾಗೇನೆ ಎಸಿತೀವಲ್ವಾ, ನಾವು ಗೋಬಿ ಮಂಚೂರಿಯನ್ ಫ್ರೈಡ್ ರೈಸ್ ಎಲ್ಲ ಮಾಡಿ ಕ್ಯಾಬೇಜ್ ಬುಟ್ಟಿ ರೀತಿ ಮಾಡಿ ಆ ಬುಟ್ಟಿಯಲ್ಲಿ ನಾವು ಎಗ್ ರೈಸ್ ಫ್ರೈಡ್ ರೈಸ್ನೆಲ್ಲ ಮಾರಾಟ ಮಾಡೋಣ. ಆಗ ನೋಡುವವರಿಗೂ ಅದು ಹೊಸದಾಗಿ ಕಾಣುತ್ತೆ, ಹಾಗೇನೆ ಕ್ಯಾಬೇಜ್ ಬುಟ್ಟಿ ಕೂಡ ತುಂಬಾ ಫೇಮಸ್ ಆಗುತ್ತೆ. ನೀನು ಹೇಳುವ ಐಡಿಯಾ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ cabbage, egg fried rice, gobi Manchurian ವ್ಯಾಪಾರ ಮಾಡೋಣ. ರಾಜೇಶ್ ಅವನ ಹೋಟೆಲಲ್ಲಿ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಂಡ ಕಾರಣ ಚೆನ್ನಾಗಿ ಬಿಸ್ನೆಸ್ ಆಯಿತು. ಹೀಗೆ ರಾಜೇಶ್ ಕೀರ್ತಿ ಕೊಟ್ಟ ಸಲಹೆಯಂತೆ ಅವನ ಬಿಸ್ನೆಸ್ ಅನ್ನು ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದ.